ಬೇಸಿಗೆಯಲ್ಲಿ ರೈತರ ಬೆಳೆ ರಕ್ಷಣೆಗೆ ಬೆಸ್ಕಾಂ ಇಲಾಖೆಯಿಂದ 10 ತಾಸುಗಳ ಗುಣಮಟ್ಟದ 3 ಫೇಸ್ ವಿದ್ಯುತ್ತನ್ನು ನೀಡುವ ಮುಖಾಂತರ ರೈತರ ಬೆಳೆ ಹಾಗೂ ರೈತರ ಒಂದು ಬದುಕನ್ನು ರಕ್ಷಣೆ ಮಾಡಿಕೊಳ್ಳಬೇಕಂತೇಳಿ ರೈತ ಸಂಘದಿಂದ ನಮ್ಮ ಸಹಾಯಕ ಕಾರ್ಯಪಾಲಕ ಇಂಜಿನಿಯರ್ ಆದಂತ ರಮೇಶ್ ಸಾಹೇಬರಿಗೆ ನಾವು ಮನವಿ ನೀಡುವ ಮುಖಾಂತರ, ಯಾಕಂದ್ರೆ ಇಂಧನ ಸಚಿವರು ಈಗಾಗಲೇ ಅವರು ಒಂದು ತಿಂಗಳಾಯ್ತು, ಈ ಸಾರಿ ಯಾವುದೇ ಲೋಡ್ ಶೆಡ್ಡಿಂಗ್ ಇಲ್ಲ, ರೈತರ ಬೆಳೆಗಳ ರಕ್ಷಣೆಗೆ 10 ತಾಸುಗಳ ಗುಣಮಟ್ಟದ ವಿದ್ಯುತ್ತನ್ನು ಕೃಷಿ ಪಂಪ್ಸೆಟ್ಗಳಿಗೆ ನೀಡ್ತೀವಿ ಅಂತ ಹೇಳಿದ್ರೆ, ಆದ್ರೆ ದೇವರು ಕೊಟ್ಟರು ಪೂಜಾರಿ ವರ ಕೊಡಲಿ ಎಂಬ ಗಾದೆಯಂತೆ ಇಂಧನ ಸಚಿವರು ಹೇಳ್ತಾರೆ ಅಷ್ಟೇ. ಅದು ಪತ್ರಿಕಾ ಮಾಧ್ಯಮಕ್ಕೆ ಮಾತ್ರ ಮತ್ತೆ ಆ ಒಂದು ವಿಧಾನಸೌಧಗಳ ಒಂದು 224 ಕೊಠಡಿಗೆ ಮಾತ್ರ ಸೀಮಿತ ಆಗ್ತದೆ. ಅಲ್ಲಿ ಅವರ ಆದೇಶ ಅಲ್ಲಿಂದ ಇಲ್ಲಿಗೆ ಬರಲ್ಲ. ಇಲ್ಲಿ ಬರೋ ಒಳಗಾಗಿ ಯಾವುದೇ ಆದೇಶ ಪಾಲನೆ ಮಾಡಲ್ಲ. ಇವರು ಕೊಡೋ ಗುಣಮಟ್ಟದ ವಿದ್ಯುತ್ ಹೆಂಗಿರ್ತದೆ ಅಂದ್ರೆ, ಏನು ಹೆಂಡತಿ ಮಕ್ಕಳನ್ನ ಬಿಟ್ಬಿಟ್ಟು ಕೊಳವೆ ಬಾವಿಗಳ ಹತ್ರ ಸಂಸಾರ ಮಾಡ್ಬೇಕು, ಏನೋ ಜಿರಳೆ ಹಾವು ನರಿಗಳು ಆ ಒಂದು ಇದರಿಂದ ಬಾಳಬೇಕಾದ ಪರಿಸ್ಥಿತಿ ಇರೋದ್ರಿಂದ ನಾವು ರೈತರ ಬೆಳೆಗೆ ನೀವು ಎಷ್ಟು ತಾಸು ವಿದ್ಯುತ್ ಕೊಡ್ತೀರಾ ಕರಪತ್ರದ ಮುಖಾಂತರ ಜಾಗೃತಿ ಮೂಡಿಸಿ, ರೈತರಲ್ಲಿ ಜಾಗೃತಿ ಮೂಡಿಸಿ ಆ ಒಂದು ಕರೆಂಟ್ಗೆ ತಕ್ಕಂತೆ ಅವ್ರ ಬೆಳೆ ಇಟ್ಕೊಳ್ಳಿ, ಸುಮ್ಮನೆ ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕಿ ಬೆಳೆ ನಷ್ಟ ಆಗೋದು ಬೇಡ ಅಂತೇಳಿ ಮಾನ್ಯ ನಮ್ಮ ಇದೇನು ಸಹಾಯಕ ಕಾರ್ಯಪಾಲಕ ಅಭಿಯಂತರ ರಮೇಶ್ ಸಾಹೇಬರಿಗೆ ನಾವು ಮನವಿಯನ್ನು ನೀಡಿದ್ವಿ. ಈ ಮನವಿಗೆ ಸ್ಪಂದಿಸಿದ ಅವರು ನಾವು ಏನು 7 ತಾಸು ವಿದ್ಯುತ್ತನ್ನು ನೀಡ್ತೀವಿ ಅಂತೇಳಿ ಭರವಸೆ ಕೊಟ್ಟಿದ್ವಿ. ಅದರಂತೆ ಈ ಒಂದು ಬೇಸಿಗೆಯಲ್ಲಿ TC ಇರ್ಬೋದು, ವೈರ್ ಇರ್ಬೋದು, ಏನೋ ಸಮಸ್ಯೆ ಆಗದಂತೆ ಸಂಚಾರಿ ಬೆಸ್ಕಾಂ ವಾಹನವನ್ನು ಒಂದು ತಂಡವನ್ನು ರಚನೆ ಮಾಡಬೇಕಂತ ಸಹ ರೈತರ ಒಂದು ರೈತ ಸಂಘದಿಂದ ಮಾನ್ಯರನ್ನು ಆಗ್ರಹ ಮಾಡಿ.
ನಾರಾಯಣಗೌಡರು ಮತ್ತು ರೈತ ಸಂಘದವರೆಲ್ಲ ಬಂದು ಮನವಿಯನ್ನು ಕೊಟ್ಟಿದ್ದಾರೆ. ನಮಗೆ ಸರ್ಕಾರದ ಆದೇಶ ಇರೋದು 7 ತಾಸು. ನಾವು 7 ತಾಸನ್ನ ಚಾಚಿ ತಪ್ಪದೆ ಕೊಡ್ತೀವಿ. ಆಮೇಲೆ ಎಮರ್ಜೆನ್ಸಿ ವಾಹನ ಇಡಕ್ಕೆ ಹೇಳ್ತಾ ಇದ್ದಾರೆ. ನಮ್ದು ಇವಾಗ 7 ಸೆಕ್ಷನ್, 7 ಸೆಕ್ಷನ್ ಅಲ್ಲೂ ನಮ್ದು ವಾಹನ ಕೊಟ್ಟಿದ್ದೀವಿ. ಯಾಕಂದ್ರೆ ಎಮರ್ಜೆನ್ಸಿಗೋಸ್ಕರ ರೈತರಿಗೆ ಯಾವುದೇ ರೀತಿಯಿಂದ ತೊಂದರೆ ಆಗ್ಬಾರ್ದು. ಅವ್ರಿಗೆ ಫೋನ್ ಬಂದಿದ ತಕ್ಷಣ ಎಲ್ಲೆಲ್ಲ ಪ್ರಾಬ್ಲಮ್ ಇದೆ ಇಮಿಡಿಯೇಟ್ ಆಗಿ ಹೋಗ್ಲಿ ಅಂತೇಳಿ ನಮ್ಮ ಕಂಪ್ನಿಯಿಂದ ಎಲ್ಲರಿಗೂ ವಾಹನವನ್ನ ಕೊಟ್ಟಿದ್ದೀವಿ. ರೈತರಿಗೆ ಅನುಕೂಲ ಆಗ್ಲಿ ಅಂತೇಳಿ ಇಮಿಡಿಯೇಟ್ ಆಗಿ ಅವ್ರದ್ದು ಏನೇ ಸಮಸ್ಯೆಗಳನ್ನು ಸ್ಪಾಟ್ಗೆ ಹೋಗ್ಬಿಟ್ಟು ಕಂಪ್ಲೇಂಟ್ ಬಂದಿದ ತಕ್ಷಣ ಸ್ಪಾಟ್ಗೆ ಹೋಗಿ ಅಲ್ಲೇ ಸರಿ ಮಾಡ್ಕೊಳ್ಳೋದಕ್ಕೆ ಎಲ್ಲ ಶಾಖಾಧಿಕಾರಿಗಳು ಕೊಟ್ಟಿದ್ದೀವಿ. ಮತ್ತೆ ಎಲ್ರಿಗೂ ವಾಹನವನ್ನು ಕೊಟ್ಟಿದ್ದೀವಿ. ಮತ್ತೆ ಈ ಬೇಸಿಗೆಯಲ್ಲಿ ರೈತರಿಗೆ ಯಾವುದೇ ತೊಂದರೆ ಆಗದಂತೆ ನಾವು ನೋಡ್ಕೊಳ್ತೀವಿ.